ರೈತರು ಫಸಲು ಬೆಳೆದು ಪೂಜಿಸಿ ಸಂಭ್ರಮಿಸಿ ಎತ್ತುಗಳನ್ನು ಕಿಚ್ಚು ಹಾಯಿಸಿ ಹೊಸ ಬೆಳೆಯ ತಿನಿಸು ತಿನ್ನುವ ಸಂಭ್ರಮ ಸಡಗರದಲ್ಲಿ ಎಳ್ಳು ಬೆಲ್ಲ ಹಂಚಿ ತಿಂದು ಒಳ್ಳೆಯ ಮಾತಾಡಿ ಸ್ನೇಹ ಸಂಬಂಧ ಬೆಸೆಯುವ ಹಬ್ಬ, ಜನಪದ ಸಂಸ್ಕೃತಿಯ ಹಬ್ಬ ಈ ಸಂಕ್ರಾಂತಿ ಹಬ್ಬ. ಬೆಳಗುತ್ತಿರುವ ಸೂರ್ಯ ನಿಮ್ಮ ಬಾಳಲ್ಲಿ ಸಂತೋಷ, ಸಮೃದ್ಧಿ, ಸುಖ, ಶಾಂತಿಯನ್ನು ಕರುಣಿಸಲಿ. ಉದಯ ರವಿಯ ಬೆಳಕಿನ ಚಿಲುಮೆಯಂತೆ ನಿಮ್ಮ ಬಾಳು ಸಮೃದ್ಧಿಸಲಿ ಎಂಬ ಆರೈಕೆಯೊಂದಿಗೆ ಈ ದಿನದ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ನಮ್ಮಮ್ಮ ಎರಡು ಕಡೆ ರಂಗೋಲಿ ಹಾಕಿದ್ರಿಂದ ಆ ಎರಡು ರಂಗೋಲಿಗಳಿಗೂ ಬಣ್ಣ ಹಚ್ಚಿ ನಂತರ ನಾವು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ್ವಿ. ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿ ಆವಾಗ ನೆನಪಿಗೆ ಬಂದಿದ್ದೆ ನಮಗೆ ಚಿತ್ರಾನ್ನ. ಚಿತ್ರಾನ್ನ ಮಾಡೋಕೆ ಹೋದೆ. ಅಮ್ಮ ಆಮೇಲೆ ಫೋಟೋ ಪೂಜೆ ಮತ್ತು ಹೊಸ್ಲು ಪೂಜೆ ಮಾಡೋಕೆ ಹೋದರು. ಹಾಗೆ ಖಾಲಿ ಇದ್ದ ಟೈಮಲ್ಲಿ ರೀಲ್ಸ್ ನೋಡೋಣ ಅಂತ ರೀಲ್ಸ್ ನೋಡ್ತಾ ಇದ್ದೆ. ಆವಾಗ ಎಲ್ಲರೂ ತುಂಬ ವೀಡಿಯೋದಲ್ಲಿ ಅಂದಿದ್ದು ಅಂದರೆ ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಅಂತ. ಅದು ಶುದ್ಧ ತಪ್ಪು. ನಮಗಿನ್ನೂ ಹೊಸ ವರ್ಷನೇ ಬಂದಿಲ್ಲ. ಯುಗಾದಿನೇ ನಮಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯುಗಾದಿಲಿ ನಮಗೆ ಹೊಸ ವರ್ಷ ಸ್ಟಾರ್ಟ್ ಆಗೋದು, ಅದೇ ವರ್ಷದ ಮೊದಲ ಹಬ್ಬ ಹಿಂದೂಗಳಿಗೆ. ಆಮೇಲೆ ಒಗ್ಗರಣೆ ಬಿಸಿ ಆಯಿತು. ಒಗ್ಗರಣೆ ಬಿಸಿ ಆದಮೇಲೆ ನಮ್ಮ ಮನೆಯಲ್ಲೇ ಇದ್ದ ಕರಿಬೇವು ಸೊಪ್ಪು ಮತ್ತು ಇರಳೆಕಾಯಿನ ಯೂಸ್ ಮಾಡಿಕೊಂಡು ಚಿತ್ರಾನ್ನನ ಮಾಡಿದ್ವಿ. ಚಿತ್ರಾನ್ನ ಮಾಡಿದ್ದಂತೂ ತುಂಬ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಈಗ ಕರಿಬೇವು ಮತ್ತು ಇರಳೆಕಾಯಿ ನಮ್ಮ ಮನೆಯಲ್ಲೇ ಬಿಟ್ಟಿತ್ತು. ಅದೇ ಸಿಟಿ ಆಗಿದ್ದರೆ ಹೋಗಿ ಅಂಗಡಿಯಲ್ಲಿ ತೊಗೊಂಡು ಬರಬೇಕಿತ್ತು. ಅದಾದಮೇಲೆ ತಿಂಡಿ ತಿಂದು ಈಚೆ ಭಿಕ್ಷದವರು ಬಂದಿದ್ದರು. ಭಿಕ್ಷದವರು ಅಂದರೆ ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿ ಒಕ್ಲವರು. ಇವರೆಲ್ಲ ಸಂಕ್ರಾಂತಿ ಹಬ್ಬದ ದಿನ ಯಾರ್ಯಾರು ಏನೇನು ಬೆಳೆದಿರ್ತಾರೆ ಅದನ್ನು ತೊಗೊಂಡು ಹೋಗಲಿಕ್ಕೆ ಊರೂರಿಗೆ ಹೋಗ್ತಾರೆ. ಊರೂರಿಗೆ ಹೋಗಿ ಪುಟ್ ಪುಟಾಣಿ ಮಕ್ಕಳೆಲ್ಲ ಕೂಡ ಬರ್ತಾರೆ. ನಾನು ವೀಡಿಯೋ ಮಾಡಿದ್ದು ಪುಟಾಣಿ ಮಕ್ಕಳು, ದೊಡ್ಡವ್ರನ್ನ ಮಾಡಿದ್ರೆ ಒಂಥರ ನೋಡ್ತಾರೆ, ಅದಕ್ಕೆ ಅವ್ರನ್ನ ಮಾಡಿದೆ. ನಾವಿವತ್ತು ಅಕ್ಕಿ ಮತ್ತು ರಾಗಿನ ದಾನವಾಗಿ ಕೊಟ್ವಿ. ಮತ್ತು ನಮ್ಮಮ್ಮ ಅಡುಗೆ ಮಾಡೋಕ್ಕೆ ಶುರು ಮಾಡಿದರು. ಅಡುಗೆ ಮಾಡಬೇಕಾದ್ರೆ ಪಾಯಸ ಮತ್ತು ಕಿಚಡಿ, ತಾಳ್ದ ಅಂತ ಇಷ್ಟು ಐಟಮ್ಸ್ನ ನಾವು ಮಾಡ್ತೀವಿ. ಮತ್ತು ಕಿಚಡಿ ಅಂದರೆ ಮುದ್ದೆ ಥರ ಇರುತ್ತೆ. ನಮ್ಮನೆ ಸುತ್ತಮುತ್ತ ವಾತಾವರಣ ಹೇಗಿದೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಆಮೇಲೆ ನಮ್ಮಮ್ಮ ಹೆಂಗೋ ಬೈಕೊಂಡು ನೀನಂತೂ ಮಾಡಲ್ಲ ನಾನೇ ಮಾಡ್ತೀನಿ ಅಂತ ಎಳ್ಳು ಬೆಲ್ಲ ಬೆರೆಸ್ತಾ ಇದ್ರು. ಎಳ್ಳು ಬೆಲ್ಲ ಬೆರೆಸಿದ ಮೇಲೆ ಆಮೇಲೆ ಅಮ್ಮ ಬೈದರು ಅಂತ ನಾನು ಕೂತ್ಕೊಂಡು ಪ್ಯಾಕೆಟ್ ಮಾಡ್ತಾ ಇದ್ದೆ. ಇದು ಕಡಲೆ, ಒಣತೆಂಗಿನಕಾಯಿ, ಎಳ್ಳು ಬೀಜಗಳು ಮತ್ತು ಬೆಲ್ಲದ ಮಿಶ್ರಣವಾಗಿದೆ. ಎಳ್ಳು ಬೀಜಗಳು ವಿಟಮಿನ್ ಇ ಮತ್ತು ತಾಮ್ರ, ಕ್ಯಾಲ್ಸಿಯಂ, ಸತು ಮತ್ತು ಕಬ್ಬಿಣದಂತಹ ಖನಿಜಗಳ ಉತ್ತಮ ಮೂಲವಾಗಿದೆ. ಎಳ್ಳಿನ ಎಣ್ಣೆಯು ನಮ್ಮ ಚರ್ಮ ಮತ್ತು ಕೂದಲನ್ನು ತೇವಗೊಳಿಸಲು ಸಹಾಯ ಮಾಡುತ್ತದೆ. ಎಳ್ಳು ಬೆಲ್ಲ ಪ್ಯಾಕ್ ಮಾಡಿ ಮುಗಿದ್ಮೇಲೆ ನಮಗೆ ವೀಳ್ಯದೆಲೆ ಬೇಕಿತ್ತು ಅಂತ ನಮ್ಮ ಮನೆಯಲ್ಲೇ ಇದ್ದ ವೀಳ್ಯದೆಲೆನ ಕುಯ್ದು ನಾವು ಎಳ್ಳು ಬೆಲ್ಲನ ಕೊಡೋಕ್ಕೆ ಅಂತ ಇಡ್ತೀವಿ. ಆಮೇಲೆ ನಮ್ಮ ಮನೆಗೆ ಪುಟಾಣಿ ಮಕ್ಕಳು ಬಂದು ಹೇಗೆ ಎಳ್ಳು ಬೆಲ್ಲ ಕೊಡ್ತಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಖುಷಿ ಬಾಯ್ ಮಾಡಿ ಹೋದ್ಲು. ಆಮೇಲೆ ಇವನು ಬಂದ. ಇವನು ಬಂದು ಎಳ್ಳು ಬೆಲ್ಲ ಕೊಡೋ ಅಂದರೆ ಕೊಡ್ತಾನೆ ಇರಲಿಲ್ಲ. ತುಂಬ ಕಷ್ಟಪಟ್ಟು ಆಮೇಲೆ ಇಸ್ಕೊಂಡ್ವಿ ಹೆಂಗೋ ಮಾಡಿ. ಆಮೇಲೆ ವೀಡಿಯೋ ಮಾಡ್ತಾ ಇದ್ದೀವಿ. ಆ ವಿಡಿಯೋನೂ ಕೂಡ ಅವನು ನೋಡ್ತಾ ಇಲ್ಲ, ಆ ಕಡೆ ಈ ಕಡೆ ನೋಡ್ತಿದ್ದ. ಆಮೇಲೆ ನಮ್ಮ ಖುಷಿ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟು ಬಾಯ್ ಮಾಡಿ ಹೋಗ್ತಾ ಇದ್ಲು. ಅದನ್ನು ಕೂಡ ವೀಡಿಯೋ ಮಾಡಿದೆ. ಆ ವಿಡಿಯೋ ಅಂತೂ ನನಗೆ ತುಂಬ ಇಷ್ಟ ಆಯಿತು, ಅವಳು ಹೆಂಗೆ ನಡ್ಕೊಂಡು ಹೋಗ್ತಿದ್ದಾಳೆ ಅಂತ. ಪುಟ್ಟ ಮಗು, ಈಗ 1 ವರ್ಷ. ಆಮೇಲೆ ಸಂಜೆ ನಮ್ಮ ಚಿಕ್ಕಪ್ಪನ ಮನೇಲಿ ಹಸು ಪೂಜೆ ಇತ್ತು ಅಂತ ನಾನೇ ಹಸು ಪೂಜೆ ಮಾಡಿದೆ.
ಎರಡು ಕರುಗಳಿಗೆ ನಾನೇ ಕೂಡ ಪೂಜೆ ಮಾಡಿದೆ. ಹಸುಗಳಿಗೆ ಫಸ್ಟ್ ಮೊದಲನೇದಾಗಿ ನೀರು ಹಾಕಿ, ಆಮೇಲೆ ವಿಭೂತಿ ಗಂಧ ಎಲ್ಲ ಹಾಕಿ ಪೂಜೆ ಮಾಡಿದೆ. ಪೂಜೆ ಮಾಡಿ ದೇವರಿಗೆ ನೈವೇದ್ಯ ತೋರಿಸಿ, ಆಮೇಲೆ ಕಿಚಡಿ ಮತ್ತು ತಾಳ್ದ ಪಾಯಸ ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ದೆ. ಆ ವಿಡಿಯೋ ಹೇಗಿದೆ ನೋಡ್ಕೊಂಡು ಬನ್ನಿ. ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯನು ತನ್ನ ಪಥವನ್ನು ಬದಲಿಸುವ ಈ ದಿನವನ್ನು ದೇಶಾದ್ಯಂತ ವಿವಿಧ ಹೆಸರು, ಆಚರಣೆ, ಸಂಪ್ರದಾಯಗಳಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಊರಿನ ಪ್ರತಿ ಬೀದಿ ಬೀದಿಯಲ್ಲೂ ಸಂಭ್ರಮ ಮನೆ ಮಾಡಿರುತ್ತದೆ. ಧಾನ್ಯಲಕ್ಷ್ಮಿ ಮನೆಗೆ ಬರುವ ಅಥವಾ ಸುಗ್ಗಿ ಸಂಭ್ರಮ ಆಚರಿಸಲಾಗುವ ಸಂಕ್ರಾಂತಿ ಹಬ್ಬ ಸಮೃದ್ಧಿಯ ಸಂಕೇತ. ಈ ಕಾಲವು ಪ್ರತಿ ವರ್ಷ ಗ್ರೆಗೋರಿಯನ್ ಪಂಚಾಂಗದ ಜನವರಿ 14ರ ಸುಮಾರಿಗೆ ಬರುತ್ತದೆ. karnataka, ಆಂಧ್ರಪ್ರದೇಶ ಮತ್ತು ತಮಿಳುನಾಡುಗಳ ಮುಖ್ಯ ಹಬ್ಬಗಳಲ್ಲಿ ಸಂಕ್ರಾಂತಿ ಕೂಡ ಒಂದಾಗಿದೆ. ಸಂಕ್ರಾಂತಿಯ ದಿನದಿಂದ ಚಳಿಗಾಲ ಮುಗಿದು ಹಗಲಿನ ಅವಧಿ ದೀರ್ಘವಾಗತೊಡಗುತ್ತದೆ. ಹಸುಗಳು ಹೇಗೆ ಕೈತುತ್ತನ್ನು ತಗೊಳ್ತಾ ಇವೆ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಹೀಗೆ ಬೆಳಗ್ಗೆಯಿಂದ ಸಂಜೆ ತನಕ ಹೀಗಿತ್ತು ನಮ್ಮ ಹಳ್ಳಿಯ ಸಂಕ್ರಾಂತಿಯ vlog. ನಿಮ್ಮ ಹಳ್ಳಿಯಲ್ಲಿ ಹೇಗೆ ಸಂಕ್ರಾಂತಿಯನ್ನು ಆಚರಿಸುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಇಷ್ಟೊತ್ತು ತನಕ ನೀವು ವೀಕ್ಷಿಸೋದಕ್ಕಾಗಿ. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ.